ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣ ಬಾಹೂರ ಬೊಮ್ಮಣ್ಣನ ಬಗ್ಗೆ ತಿಳಿಯೋಣ. ಅನುಭವಿಯಾದ ಬಾಹೂರ ಬೊಮ್ಮಣ್ಣ ಕಲ್ಯಾಣ ಸಮೀಪದ ಬಾಹೂರ ಅನ್ನುವಂಥ ಗ್ರಾಮದವ. ಈತನದು ತೋಟಗಾರಿಕೆ ವೃತ್ತಿ. ಹರಿಹರ ಬಾಹೂರ ಬೊಮ್ಮಯ್ಯನ ಕುರಿತು ರಗಳೆ ಬರ್ದಾರ. ವಚನಕಾರನಾದ ಈತನ ವಚನಾಂಕಿತ ಬ್ರಹ್ಮೇಶ್ವರ ಲಿಂಗ. ಜೋಳದ ರಾಶಿಯ ಮಧ್ಯದಿಂದ ಶಿವ ಓಗೊಡುವಂತೆ ಮಾಡಿದ, ಕಲ್ಲು ನಂದಿಗೆ ಕಬ್ಬನ್ನ ಮೇಯಿಸಿದ, ಪೆರ್ಮಡಿಯಾರಾಯನ ಸೊಕ್ಕಿದಾನೆಯ ಮದವನ್ನು ಅಳಿಸಿದ ಪ್ರತೀತಿಗಳು ಬೊಮ್ಮಣ್ಣನ ಹೆಸರಿನಾಗ ಅದಾವ. ಈತ ತನ್ನ ಒಂದು ವಚನದೊಳಗ ಅಜಗಣ್ಣ, ನಿಜಗುಣ ಹಾಗೂ ಪ್ರಭುದೇವರನ್ನ ಸ್ತುತಿಸ್ತಾರ. ಇವರ ವಚನಗಳಲ್ಲಿ ಶಟಸ್ಥಲ ಸಿದ್ಧಾಂತದ ಸಮಗ್ರ ವಿವರಣೆ ಕಂಡುಬರ್ತದ. ಶ್ರದ್ಧೆ ವಿಶ್ವಾಸಗಳಿಗೆ ಪ್ರಧಾನ ಸ್ಥಾನ ನೀಡಿದ ಬೊಮ್ಮಣ್ಣನ ವಚನಗಳಿಗೆ ವಚನ ಸಾಹಿತ್ಯದಲ್ಲಿ ವಿಶಿಷ್ಟ ಮನ್ನಣೆ ಅದ. ಈತನ ಕೆಲವು ವಚನಗಳು ವಿಷಯ ನಿರೂಪಣೆಯಲ್ಲಿ ಸಹಜತೆ, ಸ್ಪಷ್ಟತೆಗಳನ್ನು ಪಡೆದಿರ್ತಾವ. ಕೆಲವು ವಚನಗಳು ಉಪಮೆ ದೃಷ್ಟಾಂತಗಳಿಂದ ಕೂಡಿರ್ತಾವ. ಭಕ್ತಿ ವಿಶ್ವಾಸಗಳಿಂದ ಕೂಡಿದ ಭಕ್ತನ ಅಂತರಂಗದ ಶುದ್ಧಿಯ ಅವಶ್ಯವೆಂದು ಬೊಮ್ಮಯ್ಯ ತನ್ನ ವಚನಗಳಲ್ಲಿ ನೇರವಾಗಿ ಹೇಳ್ತಾರೆ. ಶರಣು ಶರಣಾರ್ಥಿ.